Hello guys, welcome back to Nivisureshvlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಮ್ಮ ಹುಣಸೂರಿನಲ್ಲಿ ವಿಶಾಲ್ ಮಾರ್ಟ್ ನೀವು ಹೊಸ್ದಾಗಿ ಓಪನ್ ಆಗಿತ್ತು. ಸೊ ನೋಡೋಣ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ಅನಿಸ್ತು. ಹಾಗಾಗಿ ನಾನು ಅತ್ತೆ ಮಾವ ಬಂದ್ವಿ. ಜಶ್ವಿ ಸ್ಕೂಲ್ಗೆ ಹೋಗಿದ್ದಾಳೆ ಆ್ಯಂಡ್ ಸುದಿ ಆಫೀಸ್ಗೆ ಹೋಗಿದ್ದಾರೆ. ಅತ್ತೆ ಮಾವ ಬ್ಯಾಂಕ್ ಹೋದರು, ನನ್ನನ್ನು ಅಲ್ಲಿ ಡ್ರಾಪ್ ಮಾಡಿ. ಸೊ ನಾನು ಹೋಗಿ ನೋಡ್ತಾ ಇದ್ದೆ ಏನೇನು ಕಲೆಕ್ಷನ್ಸ್ ಇದೆ. ನಾನು ಮೈಸೂರಲ್ಲಿ ನೋಡಿದ್ಕೂ ಇಲ್ಲಿಗೂ ಏನಾದರೂ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಂದಿದೆಯಾ ಅಂತ. ಬಟ್ ಟ್ರಸ್ಟ್ ಮೀ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ಕಿಡ್ಸ್ ಸೆಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ನನ್ನ ಜಶ್ವಿಗೆ ಏನು ತಗೊಳ್ಳಿ ಏನು ಬಿಡಲಿ ಅಂತ ಅನಿಸ್ತಾ ಇತ್ತು, because ಅಷ್ಟು ಚೆನ್ನಾಗಿತ್ತು ಕಲೆಕ್ಷನ್ಸು. ನಾನು ಮೈಸೂರಲ್ಲಿ ನೋಡಿದ್ಕೂ ಇವಾಗ ವಿಂಟರ್ ಸೀಸನ್ ಅಲ್ವಾ, ಹಾಗಾಗಿ ಕಲೆಕ್ಷನ್ ಇತ್ತು ಅನಿಸುತ್ತೆ. ಅವಳನ್ನ ಕರ್ಕೊಂಡು ಬರಬೇಕಿತ್ತು ಅನಿಸುತ್ತೆ, ಯಾವ ರೀತಿ ಇದ್ಲು ಆ್ಯಂಡ್ ಏನೇನು ಕೊಡ್ಸ್ಕೊತಾ ಇದ್ಲು ಅಂತ ನೋಡಬೇಕಿತ್ತು. ಹಾಗೂ ಅವಳಿಗೆ ಎರಡು ಸ್ವೆಟ್ ಶರ್ಟು ಆ್ಯಂಡ್ ನಾನೊಂದು ಸ್ವೆಟ್ ಶರ್ಟು ಆ್ಯಂಡ್ ಜೀನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸ್ಯಾಂಡಲ್ಸು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಅತ್ತೆ ಒಂದು ಜೊತೆ ಸ್ಯಾಂಡಲ್ ತೊಗೊಂಡ್ರು, ನಾನು ಜಶ್ವಿಗೆ ಒಂದಷ್ಟು ಕ್ಲಾತು ಆ್ಯಂಡ್ ಶೂಸ್ ಎಲ್ಲ ತೊಗೊಂಡ್ವಿ. ಇನ್ನು ಯೂಶ್ವಲಿ ಮೇಲ್ಗಡೆ ಸೆಕ್ಷನಲ್ಲಿ ಗ್ರೋಸರಿ ಆ್ಯಂಡ್ ವೆಸಲ್ಸ್ ಇತ್ತು. ಸೊ ನಾನು ನೋಡಿದೆ ಏನೇನು ತೊಗೊಬೋದು ನೆಕ್ಸ್ಟ್ ಟೈಮ್ ಬಂದಾಗ, because ಈ ಟೈಮ್ ನಾನು ಬರೀ ಯಾವ ಥರ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ ನೋಡಿಕೊಂಡು ಹಾಗೆ ಬೇಕಾಗಿರೋದು ಮಾತ್ರ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಅಲ್ಲಿ ನೋಡಿದ್ರಿ ಅಲ್ವಾ ಬಾಕ್ಸಸ್ಸು ತುಂಬ ಇಷ್ಟ ಆಯಿತು. ನಾನು ನೆಕ್ಸ್ಟ್ ಸುದಿ ಜೊತೆ ಹೋಗಿ ತೊಗೊಬೇಕು ಅಂತ ಅಂದ್ಕೊಂಡೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಅಲ್ಲಿಂದ ಶಾಪ್ ಮಾಡ್ಕೊಂಡು ಬಂದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು, ಷಷ್ಠಿ ಹಬ್ಬದ್ದು. ಸೊ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ನಾವು ಹುತ್ತ ಪೂಜೆ ಮಾಡಲಿಕ್ಕೆ ಅಂತ ಹೋಗ್ಬೇಕಲ್ವ. ಸೊ ಹಾಗಾಗಿ ಬೇಗ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಏನೇ ಆದರೂ ಎಲ್ಲ ಫುಲ್ ಅಸೆಂಬಲ್ ಮಾಡ್ಕೊತೀನಿ, because ಎಲ್ಲ ಅಸೆಂಬಲ್ ಆಗಿದ್ದರೆ ಏನಾದರೂ ಮರ್ತಿದ್ರೆ ಅದನ್ನು ಪೂರ್ತಿ ಮತ್ತೆ ಹಾಕೊಬೋದು ಅಂತ ಹೇಳಿ. ಸೊ ಫೈನಲಿ ಬಂದ್ವಿ. ನಮ್ಮ ಹೊಲದಲ್ಲೇ ಹುತ್ತ ಇದೆ. ನಾವು ಪ್ರತಿ ವರ್ಷ ಕೂಡ ಇಲ್ಲಿ ನಮ್ಮ ಹೊಲದಲ್ಲಿರೋ ಹುತ್ತದಲ್ಲೇ ಪೂಜೆ ಮಾಡ್ತಾ ಇರೋದು. ಆ್ಯಂಡ್ ಈ ಹುತ್ತಕ್ಕೂ ಮತ್ತು ನನಗೂ ತುಂಬ ಅಂದರೆ ತುಂಬ ಕನೆಕ್ಷನ್ಸ್ ಇದೆ. ನಾನು ಮುಂದೆ ಬರುವಂತಹ ವ್ಲಾಗಲ್ಲಿ ಹೇಳ್ತೀನಿ ಏನು ಕನೆಕ್ಷನ್ ಏನಕ್ಕೆ ಅಂತ. ಸೊ ಎಲ್ಲ ಪೂಜೆ ಮಾಡ್ಕೊತಾ ಇದ್ವಿ. ಆ್ಯಂಡ್ ಬೇಜಾರು ಮಾಡ್ಕೊಬೇಡಿ, ಪೂಜೆ ಮಾತ್ರ ಆಫ್ ಕಾಣಿಸ್ತಾ ಇದೆ ಅಂತ, because Jashvi ಇಟ್ಕೊಂಡಿದ್ಲು ಫೋನ್ನ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿದ್ವಿ. ಆಗ ಜಶ್ವಿನೂ ಕೂಡ ಬಂದ್ಲು. ನನಗಂತೂ ಈ ಥರ ಷಷ್ಠಿ ಬಂದರೆ ತುಂಬ ಅಂದರೆ ತುಂಬ ಮೆಮೊರಿ ಇದೆ. Because ನಮ್ಮ ಊರಿನಲ್ಲಿ ಷಷ್ಠಿ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನಾನು, ನನ್ನ ತಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾಯಿದ್ವಿ. Because ಎಲೆ ಅಡಿಕೆ ಮೇಲೆ ಕಾಯಿನ್ ಇಟ್ಟಿರ್ತಾರೆ ಅಲ್ವಾ, ಸೊ ಆ ಕಾಯಿನ್ನ ತಗೊಳ್ಲಿಕ್ಕೆ ಅಂತಲೇ ಹೋಗ್ತಾಯಿದ್ವಿ. ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಹೇಳ್ತಾಯಿದ್ರು ಕಾಯಿನ್ಸ್ನೆಲ್ಲ ತೊಗೊಬಾರ್ದು, ಹಾವುಗಳು ಅಂಗಡಿಗೆ ಹೋಗಿ ತಿಂಡಿ ತಗೊಂತೆ ಅಂತೆಲ್ಲ ಏನೇನೋ ಹೇಳ್ತಾಯಿದ್ರು. ನಮಗಂತೂ ಒಂಥರ ಆವಾಗ ತುಂಬ ಖುಷಿ ಅಂತಲೇ ಅನಿಸ್ತಾಯಿತ್ತು. ಆ್ಯಂಡ್ ನಮ್ಮ ಒಂದು ಊರಲ್ಲಿ ಷಷ್ಠಿಗೆ ಅಂತಲೇ ಸ್ಪೆಷಲ್ ಡಿಶ್ ಮಾಡ್ತಾರೆ, ಕಿಚಡಿ ಮತ್ತು ಎಲ್ಲ ರೀತಿಯ ತರಕಾರಿ ಕಾಳುಗಳ್ನ ಹಾಕಿ ಸಾಂಬಾರು. ಅದಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಬಟ್ ಈ ಕಡೆ ಆ ಥರ ಏನು ಸೆಲೆಬ್ರೇಟ್ ಮಾಡಲ್ಲ.
ಹಾಗಾಗಿ ನಾನೇನು ಮಾಡಿದೆ ಅಂತ ಬರೀ ಕಿಚಡಿ ಮಾತ್ರ ಮಾಡಿದೆ. ಸೊ ಪೂಜೆ ಎಲ್ಲ ಮುಗಿಸಿ ನಾವು ಮನೆಗೆ ಬಂದು ನಾನೀಗ ತಿಂಡಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಕಿಚಡಿ ಮಾಡಿ. ಸೊ ಹಾಗಿದ್ರೆ ಬನ್ನಿ ಕಿಚಡಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದಿಷ್ಟು ರುಬ್ಲಿಕ್ಕೆ ಈರುಳ್ಳಿ, ಧನಿಯಾ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಮೆಂತ್ಯ, ಜೀರಿಗೆ ಮತ್ತು ಸ್ವಲ್ಪ ಒಣಮೆಣಸು ತೊಗೊಂಡಿದ್ದೀನಿ. ಇಷ್ಟನ್ನು ನಾವು ಡ್ರೈ ರೋಸ್ಟ್ ಅಥವಾ ಆಯಿಲ್ ಫ್ರೈ ಏನೂ ಮಾಡೋಂಗಿಲ್ಲ, ಡೈರೆಕ್ಟು ಇದನ್ನು ನಾವು ರೋಸ್ಟ್ ಮಾಡ್ಕೊಬೇಕಾಗುತ್ತೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋ ರೆಸಿಪಿ. ಅಂದರೆ ನಾವು ಕಿಚಡಿನ ಯೂಶ್ವಲಿ ಬೇರೆ ದಿನಗಳು ಮಾಡಿದಾಗಲೂ ಅಥವಾ ಷಷ್ಠಿ ಟೈಮಲ್ಲಿ ಮಾಡಿದಾಗಲೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಈ ಟೈಮಲ್ಲಿ ಮಾಡಿದಾಗಂತೂ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಒಗ್ಗರಣೆಗೆ ನಾನು ಇಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸು ಮತ್ತು ಮೆಂತ್ಯ, ಈರುಳ್ಳಿ ಮತ್ತು ಸ್ವಲ್ಪ ನಾನು ಇಲ್ಲಿ ಹೆಸರು ಬೇಳೆ ತೊಗೊಂಡಿದ್ದೀನಿ. ಯೂಶ್ವಲಿ ಹೆಸರು ಬೇಳೆಯಿಂದನೇ ಅಲ್ವಾ ಕಿಚಡಿ ಮಾಡೋದು. ಸೊ ಹಾಗಾಗಿ ಎಷ್ಟು ತೊಗೊಂಡಿದ್ದೀನಿ. ನಾನು ಏನೇನು ಮಸಾಲೆಗೆ ಅಂತ ಹೇಳಿದೆ ಅದಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನಾವು ಸ್ವಲ್ಪ ತರ್ತರಿಯಾಗಿ ರುಬ್ಕೊಬೇಕಾಗುತ್ತೆ. ಪೂರ್ತಿ ಫೈನ್ ಪೇಸ್ಟ್ ಆಗಬಾರ್ದು, ಯಾಕೆಂದರೆ ಫ್ಲೇವರ್ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ನಾನು. ಇದೆಲ್ಲ ಆದಮೇಲೆ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಲಿ. ಯೂಶ್ವಲಿ ಕಿಚಡಿನ ಎಲ್ಲರೂ ಆಯಿಲ್ ಅಥವಾ ಗೀಲಿ ತಿಂತಾರೆ, ನಮ್ಮ ಕಡೆ ಸಾಂಬಾರಲ್ಲಿ ತಿಂತಾರೆ. ಎಣ್ಣೆ ಬಿಸಿ ಆಗೋಕ್ಕೂ ಮುಂಚೆ ನಾನು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಹೆಸರು ಬೇಳೆ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪು ಕಲರ್ ಬರೋ ತನಕ ರೋಸ್ಟ್ ಮಾಡ್ಕೋಬೇಕು ಅದನ್ನು. ಅಷ್ಟರಲ್ಲಿ ಎಣ್ಣೆನೂ ಕೂಡ ಕಾಯುತ್ತೆ ಅಂತ ಹೇಳಿ ನಾನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಎಣ್ಣೆ ಕಾದಿದೆ. ಅದಕ್ಕೆ ನಾನು ಅದಕ್ಕೆ ಸಾಸಿವೆ, ಮೆಂತ್ಯ ಮತ್ತು ಜೀರಿಗೆ ಹಾಕ್ಕೊಂಡು ಒಂದಷ್ಟು ಸ್ವಲ್ಪ ಚಿಟಪಟ ಅನ್ನೋ ತನಕ ಬಿಟ್ಟು ಅದಾದಮೇಲೆ ಇಲ್ಲಿ ನಾನು ಒಗ್ಗರಣೆಗೆ ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಮತ್ತು ಕರಿಬೇವಿನ ಸೊಪ್ಪು. ಮೇಯ್ನ್ ಕಿಚಡಿಗೆ, ನಾವು ಮಾಡುವಂತಹ ಕಿಚಡಿಗೆ ಕರಿಬೇವಿನ ಸೊಪ್ಪು ಇರಲೇಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಆನಿಯನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕಿ ಫಸ್ಟು ಆಯಿಲಲ್ಲಿ ಫ್ರೈ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ನಾನು ಪ್ರತಿಯೊಂದು ಅಡುಗೆ ಮಾಡಬೇಕಾದ್ರೂ ಹೇಳ್ತೀನಿ, ಫಸ್ಟು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದಾದಮೇಲೆ ಅದಕ್ಕೆ ನೀರು ಹಾಕಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಈಗ ಅದು ಫ್ರೈ ಆದಮೇಲೆ ನಾನು ಇಲ್ಲಿ ಹುರಿದಿಟ್ಕೊಂಡಿರುವಂತಹ ಹೆಸರುಬೇಳೆ ಮತ್ತು ಅಕ್ಕಿ ಅಷ್ಟನ್ನು ಹಾಕ್ಕೊಂಡು ಒಂದು ಸಲ ನಾನು ಆ ಮಸಾಲೆ, ಅಕ್ಕಿ ಮತ್ತು ಹೆಸರುಬೇಳೆ ಮೂರು ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಆ ರೀತಿ ನಾನು ಇಲ್ಲಿ ಮಿಕ್ಸ್ ಮಾಡಿಕೊಂಡು ಇನ್ನು one is to two measurement ಪ್ರಕಾರ ನಾವಿಲ್ಲಿ ನೀರನ್ನ ಹಾಕ್ಕೊಂಡು ಟೇಸ್ಟ್ಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದು ಒಂದು ಎರಡು ಕುದಿ ಬರೋ ತನಕ ನಾವು ಲಿಡ್ನ ಕ್ಲೋಸ್ ಮಾಡಬಾರ್ದು. ಸೊ ನೋಡಿ, ನೀವೀಗ ಎರಡು ಕುದಿ ಬರ್ತಾ ಇದೆ. ಸೊ ಈ ಕುದಿ ಬಂದಾದಮೇಲೆ ಒಂದು ವಿಷಲ್ ತೆಗೆದ್ರೆ ಘಮ ಘಮ ಬಿಸಿ ಬಿಸಿ ಕಿಚಡಿ ಮಾತ್ರ ಸೂಪರಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ನಮ್ಮ ಕಡೆ ಕಿಚಡಿ ಅಂದರೆ ನಾವು ಈ ರೀತಿಯೇ ಮಾಡೋದು, ಅಂದರೆ ನಮ್ಮ ಊರಿನ ಕಡೆ, ನಿಮ್ಮೂರ ಕಡೆ ಯಾವ ರೀತಿ ಮಾಡ್ತಾರೆ ಅಂತೇಳಿ. ಸೊ ನಾವು ಸಾಂಬಾರು ಮಾಡಲಿಲ್ಲ, ಹಾಗಾಗಿ ನಾನು ಕಿಚಡಿನ ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಆ್ಯಂಡ್ ಟೇಸ್ಟ್ ಯಾವ ರೀತಿ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ಸ್ವೀಟ್ ಏನಾದರೂ ಮಾಡಬೇಕು ಅಂತ ಹೇಳಿ ಶಾವಿಗೆ ಪಾಯಸ ಮಾಡಿದೆ. ಇದಂತೂ ನಮ್ಮ ಮೋಸ್ಟ್ ಫೇವ್ರೆಟ್ ಡೆಸರ್ಟ್ ಅಂತಲೇ ಹೇಳ್ಬೋದು.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕುವಂತಹ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಬರುತ್ತೆ. Thank you for watching. See you.